ಸಹಜವಾಗಿ ಮಾಡುವಂಥದ್ದು ಎಲ್ಲರೂ ಕೂಡ. ಆದರೆ ಈಗ ಮುದ್ರೆಗಳನ್ನು ಎಂದೂ ಕೂಡ ಅಭ್ಯಾಸ ಮಾಡಿರುವುದಿಲ್ಲ. ನಾ ಹೇಳುವಂಥ ಈ ಮುದ್ರೆಯಿಂದ ಅಂದರೆ ಆ ಮುದ್ರೆ ಯಾವುದು? ನಮಸ್ಕಾರ ಆತ್ಮೀಯರೇ, hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ನಿಮಗಾಗಿ ಒಂದು ವಿಶೇಷದಲ್ಲಿ ವಿಶೇಷತೆಯನ್ನು ಹೊಂದಿರುವಂಥ ಈ ಮುದ್ರೆ. ಈಗಾಗಲೇ ನಮ್ಮದು ಇಂಗ್ಲೀಷಲ್ಲಿ ಈ ಮುದ್ರೆ ಎಪಿಸೋಡು ಇದೆ, ಆಗಲೇ ಇದು ಕನ್ನಡದಲ್ಲಿ ಇಂದು ಮಾಡುವಂಥದ್ದು. ಈ ಮುದ್ರೆಯನ್ನು ಸಹಜವಾಗಿ ಮಾಡುವಂಥದ್ದು ಎಲ್ಲರೂ ಕೂಡ. ಆದರೆ ಕೆಲವೊಬ್ಬರು ಮಾಡುವಂಥದ್ದು ಈ ಮುದ್ರೆಯನ್ನು ನಿಷಿದ್ಧ ಇದೆ. ಯಾರು ಗರ್ಭಾವಸ್ಥೆಯಲ್ಲಿ ಯಾರಿರ್ತಾರೆ ಅಂದರೆ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಲ್ಲ, ಅಂಥವರು ಈ ಮುದ್ರೆಯನ್ನು ಮಾಡಬಾರ್ದು. ಮಿಕ್ಕಿದ ಎಲ್ಲರೂ ಕೂಡ ಈ ಮುದ್ರೆಯನ್ನು ಮಾಡಬಹುದು. ಆದರೆ ಈಗ ಮುದ್ರೆಗಳನ್ನು ಎಂದೂ ಕೂಡ ಅಭ್ಯಾಸ ಮಾಡಿರುವುದಿಲ್ಲ. ಅಂಥವರು 3 ನಿಮಿಷ ಅಥವಾ 4 ನಿಮಿಷಗಳ ಕಾಲ ಅಭ್ಯಾಸ ಮಾಡಿ ಒಂದು ದಿನದಲ್ಲಿ. ಯಾಕಂದರೆ ಒಂದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ ನಿಮ್ಮ ದೇಹದಲ್ಲಿ, ಅದನ್ನು ನೋಡಿಕೊಂಡು ಮುದ್ರೆಗಳು ಈಗಾಗಲೇ ನಾವು ಬೇರೆ ಬೇರೆ ಮುದ್ರೆಗಳನ್ನ ನಾವು ಅಭ್ಯಾಸ ಮಾಡ್ತಾ ಇದ್ದೀವಪ್ಪ, ತೊಂದರೆ ಇಲ್ಲ ಅಂತಂದರೆ ಅಂಥವರು ಧಾರಾಳವಾಗಿ ನಾನು ಹೇಳಿದಂಥ ಸಮಯವನ್ನು ನೀವು ಮಾಡಬಹುದು. ಈ ಮುದ್ರೆಯನ್ನು ಅಭ್ಯಾಸ ಮಾಡುವಂಥ ಸಮಯ ಅಂತಂದರೆ 10ರಿಂದ 15 ನಿಮಿಷಗಳ ಕಾಲ ಸತತವಾಗಿ ಅಭ್ಯಾಸ ಮಾಡುವಂಥದ್ದು. ನೀವು ಧ್ಯಾನ ಸ್ಥಿತಿಯಲ್ಲಿ ಇದ್ದಾಗ ಮಾಡಬಹುದು. ಪ್ರಾಣಾಯಾಮಗಳನ್ನು ಮೂಗು ಹಿಡಿಯದೆ ಮಾಡುವಂಥ ಪ್ರಾಣಾಯಾಮಗಳನ್ನು ಕೂಡ ನೀವು ಮಾಡಬಹುದು. ಉಜ್ಜಯಿ ಆಗಿರಬಹುದು, ಕಪಾಲಭಾತಿ ಆಗಿರಬಹುದು, ವಿಲೋಮ ಆಗಿರಬಹುದು, ಸುಖ ಪ್ರಾಣಾಯಾಮ ಆಗಿರಬಹುದು. ಇಂತಹ ಮೂಗು ಹಿಡಿಯದೆ ಇರುವಂಥ ಪ್ರಾಣಾಯಾಮಗಳನ್ನು ಧಾರಾಳವಾಗಿ ಮಾಡಬಹುದು ಈ ನಾ ಹೇಳುವಂಥ ಈ ಮುದ್ರೆಯಿಂದ. ಅಂದರೆ ಆ ಮುದ್ರೆ ಯಾವುದು ಅನ್ನುವಂಥ ಕಾತುರ ಅಲ್ವೇ? ಈಗ ಆ ಮುದ್ರೆಯ ಜೊತೆಯಲ್ಲಿ ನಿಮಗೆ ಅದು ಹೇಳ್ತಾ ಹೇಳ್ತಾ ಆ ಹೆಸರು ಕೂಡ ನಾನು ಹೇಳ್ತೀನಿ. ಆದರೆ ಪೂರ್ತಿಯಾಗಿ ವಿಡಿಯೋ ನೋಡುವಂಥದ್ದು ಮಾತ್ರ ಮರಿಬೇಡಿ ಯಾವುದೇ ಕಾರಣಕ್ಕೂ. ನಿಮಗಾಗಿ ಅತ್ಯುತ್ತಮವಾದಂಥ ಒಂದು ಅವಕಾಶ ಈಗಾಗಲೇ ಅದು ಯಶಸ್ವಿಪೂರ್ಣವಾಗಿ ನಡೆದಿದೆ. ಅದು ಯಾವುದು ಅಂತ ನೋಡ್ತೀರಾ? ಇದೇ ಮುದ್ರಾ ಶಿಬಿರ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರ ಅದು ಮುಂಚಿತವಾಗಿ ಕೊನೆಯ ಶನಿವಾರ ಅಂತ ಇತ್ತು. ಕೆಲವೊಬ್ಬರಿಗೆ ಅನುಕೂಲಗಳು ಆಗ್ತಾ ಇರಲಿಲ್ಲ. ಈ ಮುದ್ರಾ ಶಿಬಿರವನ್ನು ಪ್ರತಿ ತಿಂಗಳು 4ನೇ ಶನಿವಾರದಂದು ಈ ಮುದ್ರಾ ಶಿಬಿರ ನಡೆಯುತ್ತೆ. ತಾವುಗಳು ಎಲ್ಲ ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕು. ಈಗಾಗಲೇ ಮುದ್ರಾ ಶಿಬಿರದಲ್ಲಿ ಬಂದು ಅವರು ಅನುಭವಿಸಿರ್ತಕ್ಕಂಥ ಆ ಸವಿಯ ನೆನಪುಗಳನ್ನು ಅವರು ನಮ್ಮ ಜೊತೆ ಹಂಚಿಕೊಂಡಿರುವಂಥದ್ದು, ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದು ಕೂಡ ಅವರು ಬಂದಿರುವಂಥದ್ದು. ಅವರ ನುಡಿಗಳನ್ನು ನೀವು ಕೇಳಿ ಅವರನ್ನು ನೋಡಿ ಆನಂದಿಸಿ.
ಎಲ್ಲರಿಗೂ ನಮಸ್ಕಾರಗಳು. ಸತ್ಯನಾರಾಯಣ ಸ್ವಾಮಿಯವರ ಯೂಟ್ಯೂಬ್ ಪ್ರೋಗ್ರಾಮ್ ನೋಡಿ ನಾವು ಇನ್ಸ್ಪೈರ್ ಆಗಿ ಇಲ್ಲಿ ಬಂದಿದ್ದೇವೆ ಹಂಸ ಫೌಂಡೇಶನ್ಗೆ. ಇಲ್ಲಿ ನಾವು ಮುದ್ರೆಗಳ ಮೂಲಕ ನಾವು ಹೇಗೆ ಆಂತರಿಕ ಸಮಸ್ಯೆಗಳು ಹಾಗೂ ದೈಹಿಕ ಸಮಸ್ಯೆಗಳು ಹೇಗೆ ಗುಣಪಡಿಸ್ಕೋಬೋದು ಅಂತ ಮುದ್ರೆಗಳ ಮೂಲಕ ನಮಗೆ ಸ್ವಾಮೀಜಿಗಳು ಬೋಧನೆ ಮಾಡಿದ್ದಾರೆ. ಮತ್ತು ನಾವು ಇದ್ರ ಮೂಲಕ ನಾವು ನಮ್ಮಲ್ಲಾಗೋ ಸಮಸ್ಯೆ ನಾವೇ ಪರಿಹರಿಸ್ಕೋಬೋದು ಅಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಇದರಿಂದ ನಮಗೆ ಹೆಚ್ಚು ಪಾಸಿಟಿವಿಟಿ ಬರುತ್ತೆ ಅಂತ ಭಾವಿಸ್ತಾ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ವ ಅದರ ಲಾಭಗಳು ಎಷ್ಟು ಚೆನ್ನಾಗಿದೆ ಅಂತ ವಿಸ್ತಾರ ಮಾಡಿ ಹೇಳಿದರು. ನಾನು ಹೇಳುವುದಕ್ಕಿಂತ ಅವರು ಹೇಳಿದರೆ ನಿಮಗೆ ಇನ್ನೊಂದು ಸ್ವಲ್ಪ ನಿಮಗೆ ಭರವಸೆ ಬರುತ್ತೆ. ಅಂದಿನ ದಿನ ನಿಮಗೆ ವಿಶೇಷವಾಗಿ ಕುಬೇರ ಮುದ್ರೆ ಮಾಡುವುದು ಅಷ್ಟೇ ಅಲ್ಲದೆ ಅದರ ಆಕ್ಟಿವೇಶನ್ ಹೇಗೆ ಮಾಡ್ಕೋಬೇಕು ಅಂತೇಳಿ ಅಂದಿನ ದಿನ ನಿಮಗೆ ದೀಕ್ಷೆಯ ಸಮೇತ ನಿಮಗೆ ಅಂದು ನಿಮಗೆ ಹೇಳಿಕೊಡ್ತಾ ಬರ್ತೀವಿ. ಅದನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ ಉತ್ತಮವಾದ ವ್ಯಕ್ತಿಗಳಾಗಿರಿ. ನಿಮ್ಮಿಂದ ಸಮಾಜ ಉದ್ಧಾರ ಆಗುವಂಥ ಎಷ್ಟೋ ಸನ್ನಿವೇಶಗಳು ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಬ್ಲಾಕೇಜ್ ಅಂತ ನಾವು ಹೇಳ್ತೀನಿ, ಆ ರೀತಿ ಬ್ಲಾಕೇಜ್ ಆಗಿರುತ್ತೆ. ಬ್ಲಾಕೇಜನ್ನು ಓಪನ್ ಮಾಡಿ ವಿಶಾಲವಾದ ರೀತಿಯಲ್ಲಿ ಬದುಕಿ ಬಾಳಿ. ಮುದ್ರೆ ಶಿಬಿರದಲ್ಲಿ ಸಿಗೋಣವೇ? ಬನ್ನಿ, ಈಗ ಮುದ್ರೆಯ ಹೆಸರು ಮತ್ತು ಮುದ್ರೆಯನ್ನು ಮಾಡುವಂಥ ವಿಧಾನವನ್ನು ತಿಳಿಯೋಣ, ಹಾಗೆ ಅದರ ಲಾಭಗಳನ್ನು ಕೂಡ ತಿಳಿಯೋಣ. ಈಗ ಈ ಕೈನ ಈ ರೀತಿಯೆಲ್ಲ ಜೋಡಿಸಿರಬೇಕು. ಈ ಬೆರಳುಗಳು ಈ ರೀತಿ ನಮಸ್ಕಾರ, ಇವೆರಡು ಜೋಡಣೆ, ಎರಡು ಕ್ರಾಸ್ ಕ್ರಾಸ್ ಇರಬೇಕು ಈ ರೀತಿ. ಅಂದಾಗ ಈ ಮುದ್ರೆ ಮಾಡೋದಕ್ಕೆ ಸುಲಭ ಆಗುತ್ತೆ. ಈ ರೀತಿ ಮಡಚಿ ಕ್ರಾಸ್ ಮಾಡಿರುವಂಥ ಬೆರಳುಗಳನ್ನು ಈ ರೀತಿ ಅಗಲಿಸುವಂಥದ್ದು ಇಷ್ಟೇ. ಈ ರೀತಿ ಮಾಡುವಂಥದ್ದು ಮೇಲ್ಭಾಗದಲ್ಲಿ ನಿಮಗೆ ತೋರಿಸ್ತೀನಿ ಈಗ. ಹಾಗೆ ಈಗ ಮುಂಭಾಗದಿಂದ ನೋಡೋಣ ಯಾವ ರೀತಿ ಬರುತ್ತೆ ಅಂತೇಳಿ. ಎದೆಯ ಪಕ್ಕಕ್ಕೆ ಕೈಗಳನ್ನು ಈ ರೀತಿ ಇರಿಸಿದಾಗ ಈ ರೀತಿ ಬರುತ್ತೆ ಈ ಮುದ್ರೆ. ಈ ಮುದ್ರೆಯ ಹೆಸರು ಏನು ಅಂತಂದರೆ Vajrapradama mudra ಅಂತ ಕರೆಯುವಂಥದ್ದು. ಈ ಮುದ್ರೆ ನಿಮಗೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಎಲ್ಲ ಗುಣಗಳನ್ನು ಇದು ಹೊಂದಿದೆ. ಯಾರಿಗೆ ಭಯ, ಆತಂಕ, ಇರುತ್ತೆ. ಅಂಥವರು ಈ ಮುದ್ರೆಯನ್ನು ಸತತವಾಗಿ ಅಭ್ಯಾಸ ಮಾಡುವಂಥದ್ದು ಮಾಡಿಕೊಳ್ಳಿ. ನಿಮಗೆ ಅದರಿಂದ ಉತ್ತಮವಾದಂಥ ಲಾಭದಾಯಕ ನಿಮ್ಮದಾಗುತ್ತೆ. ಎಲ್ಲ ರೀತಿಯಲ್ಲಿ ನಿಪುಣತೆಯನ್ನು ಹೊಂದಿರ್ತೀವಿ, ಆದರೆ ಧೈರ್ಯ ಕೆಟ್ಟಾಗ ಏನು ಮಾಡೋದಕ್ಕೆ ಆಗುವುದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಕಾಲು ಎಳೆಯುವ ಜನಗಳು, ಕಿರಿಕಿರಿ ಮಾಡುವಂಥ ಜನಗಳು ಒಮ್ಮೊಮ್ಮೆ ಇರ್ತಾರೆ ನಮ್ಮ ಸುತ್ತಮುತ್ತ. ಅಂಥವರು ಯಾವುದೋ ಒಂದು ನುಡಿಗಳನ್ನು ಹಾಡಿ ನಮ್ಮ ಮನಸ್ಸನ್ನು ನೋಯಿಸುವಂಥ ಸ್ಥಿತಿಯಲ್ಲಿ ಇರ್ತದೆ. ಅಂಥ ಸ್ಥಿತಿಗಳು ನಿಮಗೇನಾದರೂ ಬಂದಲ್ಲಿ ಈ ಮುದ್ರೆಯನ್ನು ಅಭ್ಯಾಸ ಮಾಡಿ ಅಂತಹ ಗೊಂದಲಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಹಾಗೆ ನಿಮ್ಮ ಶ್ವಾಸದ ಸಾಮರ್ಥ್ಯ ಅಂದರೆ ರೆಸ್ಪಿರೇಟರಿ ಕೆಪಾಸಿಟಿ ಉತ್ತಮವಾದ ರೀತಿಯಲ್ಲಿ ನಡೆಯುತ್ತೆ. ಆಗಲೇ ಹೇಳಿದ ಹಾಗೆ ಧ್ಯಾನದ ಸ್ಥಿತಿಯಲ್ಲಿ ಮಾಡಬಹುದು, ಪ್ರಾಣಾಯಾಮದ ಸ್ಥಿತಿಯಲ್ಲಿ ಮಾಡಬಹುದು, ಹಾಗೆ ಸಹಜವಾಗಿ ಕುಳಿತಾಗ ಕೂಡ ಈ ಮುದ್ರೆಯನ್ನು ಮಾಡಬಹುದು. ನೀವು ಮಾಧ್ಯಮಗಳನ್ನು ನೋಡುವ ಸಂದರ್ಭದಲ್ಲಿ, ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಮಾಡಬಹುದು, ಏನೂ ತೊಂದರೆ ಆಗುವುದಿಲ್ಲ. ಮತ್ತು ಹಾಗೆ ನಿಮ್ಮಲ್ಲಿ ನಂಬಿಕೆ, ಕೆಲವೊಬ್ಬರಲ್ಲಿ ನಂಬಿಕೆ ಇರುವುದಿಲ್ಲ. ಅಂಥವರಿಗೆ ನಂಬಿಕೆಯನ್ನು, ನಿಮ್ಮಲ್ಲಿ ನಿಮಗೇ ನಂಬಿಕೆಯನ್ನು ಹೆಚ್ಚಿಸುವಂಥ ಈ ಮುದ್ರ. ಈಗ ನೀವೊಂದು ಕೆಲವೊಂದು ವಿಚಾರಗಳು ಇರುತ್ತೆ. ಯಾವ ರೀತಿ ಅಂತಂದರೆ, ನೀವು ಅದನ್ನೇ ಮಾಡೋಕ್ಕೆ ಆಗೋದಿಲ್ಲ ಅಂತೇಳಿ ನೀವು ನಿರ್ಧಾರ ಮಾಡಿರ್ತೀರಿ, ಬೇರೆಯವರು ಕೂಡ ನಿಮಗೆ ಹೇಳಿರುವಂಥದ್ದು. ಅಂತಹ ನಿಮಗೆ ಕೈಗೆ ಎಡಕದೆ ಇರುವಂಥ, ಸಿಗದೆ ಇರುವಂಥ ಕೆಲಸಗಳನ್ನು ಕೂಡ ಈ ಮುದ್ರೆಯನ್ನು ಮಾಡಿ ನೀವು ಆ ಕೆಲಸದಲ್ಲಿ ವಿಜಯವನ್ನು ಸಾಧಿಸಬಹುದು. ಇದನ್ನು ಇಂಗ್ಲೀಷಲ್ಲಿ ಹೇಳ್ತಾರೆ ಅನ್ಶೇಕೆಬಲ್ ಟ್ರಸ್ಟ್ ಅಂತ ಹೇಳ್ತಾರೆ. ಈ ನೋಡಿ ಎಷ್ಟು ಸುಲಭವಾಗಿದೆ ಅಲ್ವಾ, ಸಹಜವಾಗಿ ಮಾಡುವಂಥದ್ದು, ಕಷ್ಟಕರ ಇಲ್ಲದೇ ಇರುವಂಥದ್ದು. ಇಂಥ ಮುದ್ರೆಗಳನ್ನು ಯಾಕೆ ಮಾಡಬಾರ್ದು ನಮ್ಮ ಜೀವನದಲ್ಲಿ? ಉತ್ತಮೋಪಾಯವಾಗಿರುವಂಥ ಈ ಮುದ್ರೆಗಳು ನಮ್ಮ ಜೀವನದಲ್ಲಿ ಬಂದಾಗ ನಾವು ರೋಗಗಳಿಂದ ಮುಕ್ತಿ ಆಗಬಹುದು, ಆತ್ಮವಿಶ್ವಾಸದಲ್ಲಿ ನವಚೈತನ್ಯ ತರಬಹುದು, ದಿನನಿತ್ಯ ನಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರಬಹುದು. ಹಾಗೆ ಸಿರಿವಂತಿಕೆ ಎನ್ನುವಂತಹ ಬಾಗಿಲನ್ನು ನಾವು ಮುದ್ರೆಗಳನ್ನು ನಾವು ಮಾಡುವಂತಹ ಮುದ್ರೆಗಳಿಂದ ತೆರೆಯಬಹುದು. ಮುದ್ರೆಗಳಿಂದ ಎಷ್ಟೆಲ್ಲ ಲಾಭ ಇದೆ. ಅದಕ್ಕೆ ಹೇಳಿರುವಂಥದ್ದು ಮುದ್ರಾ ನಿಮ್ಮ ದೇಹ ಭದ್ರ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ನಿಮ್ಮ ಜೀವನದಲ್ಲಿ ಇರಲಿ. ಹಾಗೆ ಆ ಮುದ್ರೆಗಳು ನಿಮ್ಮ ಜೀವನದಲ್ಲಿ ಯಾವಾಗ ಎಂಟ್ರಿ ಕೊಡುತ್ತಂದರೆ ನೀವು ಎಲ್ಲ ದ್ವಂದ್ವಗಳಿಂದ ಮುಕ್ತಿ ಆದಿರಿ ಅಂತ.
ನಿಮ್ಮ ಸ್ನೇಹಿತರಿಗೂ ಸಹಪಾಠಿಗಳು ಎಲ್ಲರಿಗೂ ಕೂಡ ಹಂಚಿ ಈ ಮುದ್ರೆಗಳನ್ನು. ಅವರು ಕೂಡ ಎಲ್ಲರೂ ಸುಖವಾಗಿರಲಿ. ಲೋಕ ಸಮಸ್ತ ಸುಖಿನೋ ಭವಂತು ಅಂತೇಳಿದರೆ ಬಾಯಿಂದ ಹೇಳಿದರೆ ಸಾಲದು, ಅದನ್ನು ಕಾರ್ಯರೂಪದಲ್ಲಿ ಮಾಡಿದಾಗ ಅದು ಸಾರ್ಥಕತೆ ಆಗುತ್ತೆ, ಹೌದಲ್ವೇ? ಈ ರೀತಿ ಮಾಡ್ತೀರಲ್ವ? ಮುಂದಿನ ಹೊಸ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಇನ್ನು ಅನೇಕ ವಿಷಯಗಳಿದೆ ಅಂತ ಒಂದೊಂದು ವಿಷಯಗಳನ್ನು ಒಂದೊಂದು ಎಪಿಸೋಡಲ್ಲಿ ಹಾಗೆ ತಿಳಿತಾ ಹೋಗೋಣ. ಅಲ್ಲಿವರೆಗೂ ಸತತವಾಗಿ ಅಭ್ಯಾಸ ನಿಮ್ಮದಾಗಿರಲಿ. ಹಾಗೆ ಜೀವನದಲ್ಲಿ ನಗು ಎನ್ನುವಂಥದ್ದು ಅದ್ಭುತವಾದಂಥ ಔಷಧಿ, ಅದನ್ನು ಮರೆಯದಿರಿ. ನಗನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.